ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ vlogನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕೆಲಸನೂ ದೊಡ್ಡಮ್ಮ ಮಾಡ್ಯಾರ್ರಿ ಈಗ ಸದಾ. ಅಂದ್ರೆ ನನ್ಗೆ ನಾನು ಏಳಕ್ಕ ಒಂದು ಸ್ವಲ್ಪ ಲೇಟ್ ಮಾಡ್ಯಾದ್ರಿ, ಆದ್ರೆ ದೊಡ್ಡಮ್ಮ ಮಾತ್ರ ಎಲ್ಲ ಕೆಲಸನೂ ಮಾಡ್ಕೊಂಡಾರ. ಈಗ ಊಟಕ್ಕೂ ನಾಷ್ಟ ಮಾಡ್ಯಾರ್ರಿ. ಮತ್ತಂತಂದ್ರೆ ಇನ್ನು ಚಪಾತಿ ಅದು ಮಾಡ್ತಾರತ್ರಿ ದೊಡ್ಡಮ್ಮ, ಮಧ್ಯಾಹ್ನ ಊಟಕ್ಕೆ ಚಪಾತಿ ಮಾಡ್ತಾರೆ. ಮತ್ತು ನನ್ನ ಮಗಳಿಗೆ ಅಂದ್ರೆ ನಾನು ಒಂದು ವಿಡಿಯೋ ಹಾಕಿದ್ರಿ, ನನ್ನ ಮಗಳಿಗೆ ಮಸಾಜ್ ಮಾಡಿ ನೀರು ಹಾಕೋದು ಯಾವ ರೀತಿ ಅಂತ ಹೇಳಿ. ಆದ್ರೆ ಇವತ್ತು ನಾನು ಹಾಕ್ಲತ್ತಿಲ್ಲ ರೀ, ನಮ್ಮ ದೊಡ್ಡಮ್ಮ ಹಾಕ್ತಾರೆ. ಆದ್ರೆ ಅವರು ಭಾಳ ಚಂದ ನೀರು ಹಾಕ್ತಾರೆ ರೀ. ಅವ್ರು ಅವರು ಯಾವ ರೀತಿ ನೀರು ಹಾಕ್ತಾರೆ ಅಂತೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅಂದ್ರೆ ಮಗುವಿಗೆ ನೀರು ಯಾವ ರೀತಿ ಹಾಕ್ತಾರೆ, ನಾ ನನಗಿನ್ನ ಅಷ್ಟು ಸರಿಯಾಗಿ ಹಾಕಕ್ಕೆ ಬರೋಂಗಿಲ್ಲ. ಆದ್ರೆ ಅವ್ರು ಯಾವ ಯಾವ ರೀತಿ ಹಾಕ್ತಾರೆ ಅಂಥೇಳಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ ರೀ ಇವತ್ತು ನಾನು. ಬರ್ರಿ ಹಂಗಿದ್ರೆ ನಮ್ಮ ದೊಡ್ಡಮ್ಮ ಮಗುವಿಗೆ ನೀರ ಯಾವ ರೀತಿ ಹಾಕ್ತಾರ ಮತ್ತು ಎಣ್ಣೆ ಹಚ್ಚಿ ಮಸಾಜ್ ಹೆಂಗೆ ಮಾಡ್ತಾರ ಅವರ. ನಾನು ಎಣ್ಣೆ ಹಾಕೋದೆಲ್ಲ ತೋರಿಸಿದ್ನಲ್ರಿ, ಆದ್ರೆ ನೀವು ಕಮೆಂಟ್ ಒಳಗೆ ಹೇಳಿದ್ರಿ. ಆದ್ರೆ ಅದನ್ನು ಇವತ್ತು ನಮ್ಮ ದೊಡ್ಡಮ್ಮ ಯಾವ ರೀತಿ ಹಾಕ್ತಾರ ಅಂತೇಳಿ ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ಹಂಗಿದ್ರ ದೊಡ್ಡಮ್ಮ ಮಗುವಿಗೆ ನೀರು ಹೆಂಗೆ ಹಾಕ್ತಾರ ಮತ್ತು ದೊಡ್ಡಮ್ಮ ಮಾಡೋ ಚಪಾತಿ ಪ್ರತಿಯೊಂದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ ಎಲ್ಲ ಕೆಲಸನೂ ಮುಗಿದ್ಮೇಲೆ ನಮ್ಮ ದೊಡ್ಡಮ್ಮ ಮಧ್ಯಾಹ್ನ ಟೈಮ್ಗೆ ಚಪಾತಿ ಮಾಡಕತ್ತಾರ್ರಿ. ಈಗ ಒಂದು ಸ್ವಲ್ಪ ಹಿಟ್ಟಿತ್ತು ರೀ, ಅದು ರಾತ್ರಿಗೆ ಚಪಾತಿ ಹಿಟ್ಟು ಜಾಸ್ತಿನ ತಿಂದೆವು, ಒಂದು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ರು ರೀ. ಆ ತೆಗೆದಿಟ್ಟಿದ್ದ ಹಿಟ್ಟಿಲಿಂದ ಈಗ ಯಜಮಾನ್ರು ಮುಂಜಾನೆ ನಾಷ್ಟ ಮಾಡಿಲ್ಲ ರೀ ಅವ್ರು, ಅದಕ್ಕೀಗ ಚಪಾತಿನೇ ಮಾಡಿಕೊಟ್ರಾಯ್ತು ಅಂತ ಹೇಳಿ ದೊಡ್ಡಮ್ಮ ಚಪಾತಿ ಮಾಡ್ಕೊಡಕತ್ತಾರೆ. ಯಜಮಾನ್ರು ಊಟಕ್ಕೆ ಬಂದಾರ, ಅದಕ್ಕೆ ದೊಡ್ಡಮ್ಮ ಚಪಾತಿ ಮಾಡಕತ್ತಾಳ. ನಾನು ಮಾಡ್ತೀನಿ ಅಂತಂದ್ರೆ ಬ್ಯಾಡವ ನಾನು ಮಾಡ್ತೀನಿ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಚಪಾತಿ ಮಾಡಕತ್ತಾರೆ ರೀ. ದೊಡ್ಡಮ್ಮ ಬೆಂಗ್ಳೂರಿಗೆ ಇರ್ತಾರೆ ರೀ ಅವ್ರು. ಬೆಂಗ್ಳೂರ್ಲಿಂತ ಬಂದಾರ ರೀ ಬಾಬಾವ್ರು ತೀರ್ಕೊಂಡ್ಮೇಲೆ. ಮತ್ತು ಏನೇನಪ್ಪ ಅಂತಂದ್ರೆ ಇವರು ನಮ್ಮ ನಮ್ಮ ಅವ್ವಂದ ಸೋದ್ರ ಮಾವನ ಹೆಂಡ್ತಿ ನೋಡ್ರಿ. ಅವ್ವಂದ ಸೋದ್ರ ಮಾವನ ಹೆಂಡ್ತಿ. ಆದ್ರೆ ಈಗಿನ ಕಾಲದೊಳಗೆ ನೋಡ್ರಿ ಯಾರು ತಾನೇ ಬಂದು ಈ ರೀತಿ ಎಲ್ಲ ಮನ್ಯಾಗ ಯಾರೂ ಇರ್ಲಪ್ಪ ಅಂಥೇಳಿ ಈ ರೀತಿ ಎಲ್ಲ ಕೆಲಸ ಮಾಡ್ತಾರೆ. ಆದ್ರೆ ನಾವಂತೂ ಆ ವಿಷಯದೊಳಗೆ ಅದೃಷ್ಟನೇ ಮಾಡೀವಿ ಅಂತ ಹೇಳ್ಬೋದು ರೀ. ಯಾಕಂತಂದ್ರೆ ಇವ್ರೊಬ್ರು ಅಂತಲ್ರಿ, ಎಲ್ಲ ಬೀಗರು ಕೂಡ ಹಾಗೆ ಅದಾರ ರೀ. ಯಾಕಂದ್ರೆ ನಾವು ಹೊಲ್ದಾಗ ಇರ್ತೀವಿ, ಅವ್ರಿಗೆ ಯಾರು ಮಾಡಬೇಕು ಅಂಥೇಳಿ ಪ್ರತಿಯೊಬ್ಬರು ಕೂಡ ಇದೇ ರೀತಿ ಬಂದು ಮಾಡ್ತಿರ್ತಾರೆ ರೀ. ಏನಾದರೂ ಫಂಕ್ಷನ್ ಇದ್ದರೂ ಅಷ್ಟೇ, ಏನೇ ಕೆಲಸ ಇದ್ದರೂ ಅಷ್ಟೇ, ಎಲ್ಲರೂ ಬಂದು ನಿಂತು ಎಲ್ಲ ಕೆಲಸನೂ ಮಾಡ್ತಾರೆ ರೀ. ಈಗ ಬಾಬಾ ತೀರ್ಕೊಂಡಿರ್ಬೇಕಾದ್ರೂ ಎಲ್ಲರೂ ಇದ್ದರು ರೀ. ಈಗ ಲಾಸ್ಟಲ್ಲಿ ಉಳ್ದಿರೋದು ಈ ದೊಡ್ಡಮ್ಮ ಒಬ್ಬರೇ ರೀ. ಯಾಕಂದ್ರೆ ಇನ್ನು ಅವ್ವ ತವ್ರ ಮನೆಗೆ ಹೋಗಿ ಸೀರೆ ಅದು ಉಟ್ಕೊಂಬರೋದು ಅದೆಲ್ಲ ಇತ್ತಲ್ಲ ರೀ. ಹಾಗಾಗಿ ದೊಡ್ಡಮ್ಮ ನಾನು ಒಬ್ಬಳು ಆತೀನಿ ಅಂಥೇಳಿ ದೊಡ್ಡಮ್ಮ ಇನ್ನು ಇಲ್ಲೇ ಇದ್ದಾಳೆ ರೀ. ಎಲ್ಲರೂ ನಮ್ಮ ಚಿಕ್ಕಮ್ಮರು ಅವರು ಎಲ್ಲರೂ ಇದ್ದರು ರೀ. ಹೊನ್ಕಿರಣಿಗೆಯವ್ರು ನಮ್ಮ ಚಿಕ್ಕಮ್ಮ, ಮತ್ತು ಮರ್ತೂರ್ಲಿಂದ ನಮ್ಮ ಚಿಕ್ಕಮ್ಮ ಅವ್ರು ಎಲ್ಲರೂ ಎಲ್ಲ ಕಾರ್ಯ ಆಗತಕ್ಕ ಎಲ್ಲರೂ ಇದ್ದರು. ಎಲ್ಲ ಕಾರ್ಯ ಮುಗಿದ್ಮೇಲೆ ಎಲ್ಲರೂ ಹೋದ್ರು ರೀ. ಬೆಂಗ್ಳೂರ್ಲಿಂದ ಬಂದಿರೋ ಈ ದೊಡ್ಡಮ್ಮ ಮಾತ್ರ ಉಳ್ದಾರ್ರಿ ಇವ್ರು.
ನೀನು ಇನ್ನೊಂದು ಸ್ವಲ್ಪ ದಿವಸ ಇದ್ದು ಹೋಗುವ, ನಾವು ನಮಗೂ ಮನ್ಸು ಬರಂಗಿಲ್ಲ ಅಂದ ತಕ್ಷಣ ದೊಡ್ಡಮ್ಮ ಹರ ರೀ. ಈಗ ಚಪಾತಿ ಮಾಡಿಬಿಟ್ಟು ನಮ್ಮ ದೊಡ್ಡಮ್ಮ ಇವಾಗ ನನ್ನ ಮಗಳಿಗೆ ನೀರು ಹಾಕಕತ್ತಾಳ್ರಿ. ನೀರು ಒಂದು ಸ್ವಲ್ಪ ಲೇಟ್ ಮಾಡಾಕತ್ತೀವಿ ರೀ, ಯಾಕಂದ್ರೆ ಮ್ಯಾಲ ಮಳೆ ಹೊಂಟದ. ಮಳೆ ಸಲ್ಯಾಕ, ಯಾಕಂದ್ರೆ ಭಾಳ ತಣ್ಣಗಲ್ರಿ ಇಲ್ಲಿ ಹೊಲ್ದಾಗ ಮೊದಲೇ, ಹಾಗಾಗಿ ನೀರು ಒಂದು ಸ್ವಲ್ಪ ಲೇಟ್ ಮಾಡಾಕತ್ತೀವಿ ರೀ. ಇದು ನಾವಿರೋ ರೂಮ್ ಅಲ್ರಿ, ಈಚೆ ಕಡೆ ಒಂದು ಬಾಜು ರೂಮ್ ಐತ್ರಿ. ಹೊರಗೆ ಹಾಕ್ತೇವಲ್ಲ ರೀ ನೀರು, ಹೊರಗೆ ಹಾಕೋ ಸಲ್ಯಾಕ ಭಾಳ ಥಂಡಿ ಅದ ಅಂಥೇಳಿ ಆಚೆ ಕಡೆ ರೂಮ್ನ್ಯಾಗ ಒಯ್ದು ಹಾಕ್ಲಕತ್ತೀವಿ ರೀ. ಇದು ರೂಮ್ ಒಂದು ಸ್ವಲ್ಪ ಇದು ಆಗ್ಬಿಟ್ಟದ್ರಿ ಎಲ್ಲ, ಜಾಸ್ತಿ ಕಸ ಅದು ಆಗ್ಬಿಟ್ಟದ. ಆದರೆ ಈಗ ಮಗುವಿಗೆ ನೀರು ಹಾಕೋ ಸಲ್ಯಾಕ ಅಂತೇಳಿ ಈ ರೂಮಿಗೆ ಬಂದ ಮಗುವಿಗೆ ನೀರು ಹಾಕಕತ್ತೀವಿ ನೋಡ್ರಿ ಇಲ್ಲಿ. ನಮ್ಮ ದೊಡ್ಡಮ್ಮ ನೋಡ್ರಿ ಎಣ್ಣೆ ಹಾಕಕತ್ತಾರ. ಮೊದ್ಲ ಕಿವಿ ಒಳಗೆ ಎಣ್ಣೆ ಹಾಕ್ಯಾರ್ರಿ, ಕಿವ್ಯಾಗ ಎಣ್ಣೆ ಹಾಕಿಬಿಟ್ಟು ಇವಾಗ ಅಳ್ಳತ್ತಿಗೆ ಎಣ್ಣೆ ಎರಿಕತ್ತಾರ್ರಿ. ನಮ್ಮ ಕಡೆಗೆ ಎಣ್ಣೆ ಎರಿಯೋದಂತಾರ್ರಿ. ನೀವು ಕಮೆಂಟ್ ಒಳಗೆ ಹೇಳಿದ್ರಿ ಕಿವಿ ಒಳಗೆ ಎಣ್ಣೆ ಹಾಕ್ಬಾರ್ದು ಅಂತೇಳಿ, ನಾನು ಅದೇ ರೀತಿ ಈ ರೀತಿ ಕಮೆಂಟ್ ಮಾಡ್ಯಾರ, ಹೆಂಗೆ ದೊಡ್ಡಮ್ಮ ಅಂತ ಕೇಳಿದ್ರಿ ನಮ್ಮ ದೊಡ್ಡಮ್ಮರಿಗೆ. ಆದ್ರೆ ಕಿವಿ ಒಳಗೆ ಎಣ್ಣೆ ಹಾಕೋದ ಭಾಳ ಮುಖ್ಯವ, ಯಾಕಂದ್ರೆ ಕಿವಿ ನಾಳೆ ಕಿವಿ ಕೇಳೋದಿಲ್ಲ, ಕಿವಿ ಗಡ್ಚಿ ಬೀಳ್ತಾವು ಗಡ್ಚಿ ಬೀಳ್ತಾವ ಅಂತಾರ್ರಿ. ಕಿವಿ ಗಡ್ಚಿ ಬೀಳ್ತಾವ, ಕಿವಿ ಕೇಳಂಗಿಲ್ಲ. ಹಾಗಾಗಿ ಮೊದ್ಲ ಕಿವ್ಯಾಗ ಎಣ್ಣೆ ಹಾಕಬೇಕು, ಕಣ್ಣಿಗೆ ಎಣ್ಣೆ ಹಾಕಬೇಕು, ಮೂಗಿಗೆ ಎಣ್ಣೆ ಹಾಕಬೇಕು ಅಂತೆಲ್ಲ ಹೇಳಿದ್ರು ನಮ್ಮ ದೊಡ್ಡಮ್ಮ. ಈಗ ನೋಡ್ರಿ ಕಣ್ಣಿಗೆ ಎಣ್ಣೆ ಹಾಕ್ಯಾರ, ಮತ್ತು ಮೂಗಿಗೂ ಎಣ್ಣೆ ಹಾಕಿದ್ರು ನೋಡ್ರಿ ದೊಡ್ಡಮ್ಮನೂ. ಹಾಕಿಬಿಟ್ಟು ಇವಾಗ ನೋಡ್ರಿ ಈ ರೀತಿ ತಿಕ್ಕಕತ್ತಾರ್ರಿ. ಈ ರೀತಿ ಎಣ್ಣೆ ಹಚ್ಚಿ ತಿಕ್ತಾರ್ರಿ. ಕುಸ್ಬಿ ಎಣ್ಣೆ ರೀ ಇದು, ಪ್ಯೂರ್ ಕುಸ್ಬಿ ಎಣ್ಣೆ ನೋಡ್ರಿ. ಮಗುವಿಗೆ ಎರಿಲಕ ನಮ್ಮ ಕಡೆಗೆ ಪ್ಯೂರ್ ಕುಸ್ಬಿ ಎಣ್ಣೆ ತಂದ ಮಗುವಿಗೆ ಎರಿತಾರ್ರಿ. ಈಗ ಸದ್ ನೋಡ್ರಿ ಕಣ್ಣಿಗೆ ಎಣ್ಣೆ ಹಾಕಿ ಈ ರೀತಿ ಎಲ್ಲ ಒರ್ಸಕತ್ತಾರ್ರಿ ನಮ್ಮ ದೊಡ್ಡಮ್ಮ. ನೋಡ್ರಿ ಈ ರೀತಿ ಮೂಗು ಒಂದು ಸ್ವಲ್ಪ ಎತ್ತದಂತಾರ್ರಿ ಅದಕ್ಕೆ. ಈಗ ನಮ್ಮ ದೊಡ್ಡಮ್ಮ ಮೂಗು ಒತ್ತರಲ್ರಿ, ಆ ರೀತಿ ಒತ್ತಿದ್ರೆ ಮೂಗು ಕಡಿ ಆಗುತ್ತಂತ್ರಿ. ಈಗ ನೋಡ್ರಿ ಎರಡು ಕೈಗಳಿಗೆ ಎಣ್ಣೆ ಹಚ್ಚಿ ಈ ರೀತಿ ಒತ್ತಾರೆ. ಹೆಣ್ಮಕ್ಳು ಇದ್ರೆ ಬಳಿ ಹಾಕೋತಾರಲ್ರಿ, ಹಾಗಾಗಿ ಕೈಗಳಿಗೆ ಒಂದು ಸ್ವಲ್ಪ ಒತ್ತಾರೆ. ಕೈ ಇಲ್ದ್ರ ಬಿರ್ಸತ್ತ ಬಳಿ ಹಾಕ್ಕೊಳಕ್ಕೆ ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಆ ರೀತಿ ಕೈ ಒತ್ತಾರ. ಈ ರೀತಿ ಕಾಲು ಪೂರ್ತಿ ಸ್ಟೇಟ್ ಹಿಡಿದು ಎಣ್ಣೆ ಹಚ್ತಾರೆ ರೀ. ಈಗ ನಾನಂತರ ನೀರು ಬೆರ್ಸ್ಕೊಂಬಂದ್ರಿ ಇಲ್ಲಿ, ಯಾಕಂದ್ರೆ ಇದು ರೂಮ್ ಒಂದು ಸ್ವಲ್ಪ ಈ ಕಡೆ ಸೈಡಿಗೆ ದೂರ ಅದ ರೀ ಇದು, ಅದಕ್ಕೆ ಅಲ್ಲಿ ಬೇರೆ ಕಡೆಗೆ ನೀರು ಕಾಸಿ ಈ ಕಡೆ ತಂದು ಇಡಕತ್ತೀನಿ ರೀ ದೊಡ್ಡಮ್ಮನ ಸಲುವಾಗಿ. ಈಗ ನೋಡ್ರಿ ಎಣ್ಣೆ ನೋಡ್ರಿ ತಲೆಗೆ ಎಣ್ಣೆ ಹಚ್ಚಕತ್ತಾರ, ಬೆನ್ನಿಗೆ ಈ ರೀತಿ ತಿಕ್ಕಬೇಕ್ರಿ. ಎಣ್ಣೆ ಮಾತ್ರ ನಮ್ಮ ಕಡೆಗೆ ಕಿವ್ಯಾಗ, ಮೂಗ್ನ್ಯಾಗ, ಕಣ್ಣಿಗೆ, ಮಗುವಿಗೆ ಎಣ್ಣೆ ಹಾಕಿ ಹಾಕ್ತಾರೆ ರೀ. ನಾವೇ ಅಂತಲ್ರಿ, ಪ್ರತಿಯೊಬ್ಬರು ನಮ್ಮ ಕಲ್ಬುರ್ಗಿ ಸೈಡ್ ಫುಲ್ ಎಲ್ಲರೂ ಮಗುವಿಗೆ ಮಸಾಜ್ ಮಾಡಿ ನೀರು ಹಾಕೋದ ಇದೇ ರೀತಿನೇ ರೀ. ನಮ್ಮ ಕಡೆಗಂತೂ ಇದೇ ರೀತಿ ಮಸಾಜ್ ಮಾಡ್ತಾರೆ ರೀ. ಆದರೆ ನಾನು ಹಾಕ್ಬಾರ್ದು ಅಂದಾರ ಅಂತಂದ ತಕ್ಷಣ ಇಲ್ವಾ ಹಾಕೇಬೇಕು, ಇದೇ ರೀತಿನೇ ಹಾಕೋದು ನಮ್ಮ ಕಡೆಗೆ, ನಮಗಂತೂ ಆ ರೀತಿ ಗೊತ್ತಿಲ್ಲ. ಈ ರೀತಿ ಮಗುವಿಗೆ ಕಿವ್ಯಾಗ, ಮೂಗ್ನ್ಯಾಗ, ಕಣ್ಣಿಗೆ ಎಣ್ಣೆ ಹಾಕ್ಲಕ್ಕೆ ಬೇಕು ಅಂಥೇಳಿ ನಮ್ಮ ದೊಡ್ಡಮ್ಮನೂ ಎಣ್ಣೆ ಹಾಕಿದ್ರು ನೋಡ್ರಿ ಮೂಗಿಗೆ, ಕವಿಗೆ ಎಲ್ಲದಕ್ಕೂ. ಈಗ ನೋಡ್ರಿ ನಾನು ನೀರು ಹಾಕಕತ್ತೀನಿ ರೀ. ನಮ್ಮ ದೊಡ್ಡಮ್ಮ ನೋಡ್ರಿ ತಲೆ ಎಲ್ಲ ತಿಕ್ಲಿಕತ್ತಾರ. ಈ ರೀತಿ ಒಂದು ಸ್ವಲ್ಪ ಕೈಗೆ ಆ ರೀತಿ ಈ ರೀತಿ ಉಗುಳಿ ಥರ ಮಾಡ್ತಾರೆ, ಆದ್ರೆ ಉಳಂಗಿಲ್ಲ. ಆ ರೀತಿ ಮಾಡಿ ಬೆನ್ನಿಗೆ ತಿಕ್ತಾರೆ ರೀ. ನೋಡ್ರಿ ಈ ರೀತಿ ತಿಕ್ಕಕತ್ತಾರ ನೋಡ್ರಿ.
ಮಗುವಿಗೆ ಹೆಂಗಂತಂದ್ರೆ ರೀ ಜಾಸ್ತಿ ತಿಕ್ಕಿ ಹಾಕಬಾರ್ದಕ್ಕ ನೀರು ಅಂತ ಹೇಳಕತ್ತಿರಲ್ರಿ. ಆದ್ರೆ ಮಕ್ಕಳು ಹೆಂಗಂತಂದ್ರೆ ಸಣ್ಣ ಮಕ್ಕಳು ಎಷ್ಟು ನಾವು ಚಂದ ತಿಕ್ಕಿ ತಿಕ್ಕಿ ನೀರು ಹಾಕ್ತೇವೆ ನೋಡ್ರಿ, ಅಷ್ಟು ಚಂದ ಮಕ್ಕಳದ ಬೆಳವಣಿಗೆ ಆಗ್ತದೆ. ಮತ್ತು ಮಕ್ಕಳು ಭಾಳ ಜಲ್ದಿ ಬೆಳಿತಾರೆ ರೀ. ನಾವು ಹೊಟ್ಟಿಗೆ ಊಟ ಕೊಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಚಂದ ಹೊತ್ನ್ಯಾಗ ತಿಕ್ಕಿ ತಿಕ್ಕಿ ನೀರು ಹಾಕಿದ್ರನ ಮಕ್ಕಳು ಆದಷ್ಟು ಚಂದ ಹೊತ್ನಾಗಿ ಬೆಳಿತಾರೆ ಅಂಥೇಳಿ ನಮ್ಮ ದೊಡ್ಡಮ್ಮ ಹೇಳಕತ್ತೀರಿ ಅವ್ರು. ಹಾಗಾಗಿ ಈ ರೀತಿ ತಿಕ್ಕಿಬಿಟ್ಟ ನೀರು ಹಾಕ್ಬೇಕ್ರಿ. ಜಾಸ್ತಿ ನಾವು ಮಗುವಿಗೆ ನೋವು ಆಗ್ತದೆ ಅಂತೇಳಿ ಇದು ಮಾಡಬಾರ್ದ್ರಿ. ಅಂದ್ರೆ ಆ ರೀತಿ ಫುಲ್ ನೋವಾಗಂಗೆ ತಿಕ್ಕಬಾರ್ದ್ರಿ. ಆದ್ರೆ ತಿಕ್ಕೋದು ಈ ರೀತಿ ನಮ್ಮ ದೊಡ್ಡಮ್ಮ ಯಾವ ರೀತಿ ಮಾಡಕತ್ತಾರಲ್ರಿ, ಈ ರೀತಿ ಇಷ್ಟು ಮಾತ್ರ ತಿಕ್ತಾರೆ ನೋಡ್ರಿ. ನೀವು ಕೂಡ ನಿಮ್ಮ ಮನೇಲಿ ಚಿಕ್ಕ ಮಗು ಇದ್ರೆ ಈ ರೀತಿ ತಿಕ್ಬಿಟ್ಟ ನೀರು ಹಾಕ್ರಿ. ಮಗು ನೋಡ್ರಿ ಹೆಂಗೆ ಮನ್ಕೋತ ನೋಡ್ರಿ. ಇದೇ ರೀತಿ ಮಗುವಿಗೆ ತಿಕ್ಬಿಟ್ಟ ನೀರು ಹಾಕ್ಬೇಕ್ರಿ. ನಾವು ಈ ರೀತಿ ತಿಕ್ಕಿ ತಿಕ್ಕಿ ಚಂದ ಹೊತ್ನ್ಯಾಗ ನೀರು ಹಾಕ್ದೇವು ಅಂತಂದ್ರೆ ಮಕ್ಕಳು ಸುಮ್ಮನೆ ಮನ್ಕೊಂಡ್ಬಿಡ್ತಾರೆ. ಏನಿಲ್ಲ ಅಂತಂದ್ರು ನಮ್ಮ ಸಮೃದ್ಧಿ ಇವಾಗ ಎರಡು ಮೂರು ಗಂಟೆ ತನಕ ಏಳಂಗೆ ಇಲ್ರಿ ಆಕಿ ನೀರು ಹಾಕ್ಬಿಟ್ಟೆವು ಅಂತಂದ್ರೆ ಅಷ್ಟು ಚಂದ ಮನ್ಕೋತಾಳ್ರಿ. ಹಾಗಾಗಿ ಮಕ್ಕಳು ಕಿರಿಕಿರಿ ಮಾಡಂಗಿಲ್ಲ, ಮೈ ಅವರಿಗೆ ಹಗುರ ಆಗ್ತದೆ ರೀ ನಾವು ಈ ರೀತಿ ತಿಕ್ಕಿ ತಿಕ್ಕಿ ನೀರು ಹಾಕಿದ್ರೆ. ನೋಡ್ರಿ ನಮ್ಮ ದೊಡ್ಡಮ್ಮ ಯಾವ ರೀತಿ ತಿಕ್ಕಕತ್ತಾರ ಅಂತೇಳಿ. ನನಗಿನ ಅಷ್ಟೊಂದು ಸರಿಯಾಗಿ ತಿಕ್ಲಿಕ್ಕೆ ಬರಂಗಿಲ್ಲ ರೀ. ಆದ್ರೆ ದೊಡ್ಡಮ್ಮ ನೋಡ್ರಿ ಎಷ್ಟು ಚಂದ ತಿಕ್ಕಿ ತಿಕ್ಕಿ ನೀರು ಹಾಕಕತ್ತಾರ ಅಂಥೇಳಿ. ಈ ರೀತಿ ನೀರುಗಳ ತಿಕ್ಕಿ ತಿಕ್ಕಿ ಹಾಕೋದ್ರಲಿಂತ ಮಕ್ಕಳು ಚಂದತ್ನಾಗ ಬೆಳಿತಾರ್ರಿ. ನಾವು ಎಷ್ಟು ನೀರು ಹಾಕ್ತೇವೆ ನೋಡ್ರಿ ಅಷ್ಟು ಚಲೋ ರೀ. ನಮ್ಮ ದೊಡ್ಡಮ್ಮ ನೋಡ್ರಿ ನಾನು ನೀರ ಸ್ವಲ್ಪ ಸ್ವಲ್ಪ ಹಾಕ್ಲತ್ತೀನಿ. ನೀರು ಹಾಕಕ್ಕೆ ಯಾಕೆ ಅಟ್ಟು ಅನ್ಸ್ತಿದಿ, ನೀರ ಚಲೋತ್ನಾಗ ಹಾಕು ಅಂಥೇಳಿ ನಮ್ಮ ದೊಡ್ಡಮ್ಮ ಹೇಳಕತ್ತಾರೆ ಅವ್ರು. ನಾನು ಕೂಡ ನೀರು ಹಾಕ್ಲಕ್ಕೆ ಅನ್ಸ್ತೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಭಾಳ ಸಣ್ಣವಳ, ನನಗೂ ಹಾಕ್ಲಕ್ಕೆ ಬರಂಗಿಲ್ಲ ಅಂತೇಳಿ ಒಂದು ಸ್ವಲ್ಪ ಅನ್ಸ್ತೀನಿ ರೀ ನಾನು. ಅದಕ್ಕೆ ದೊಡ್ಡಮ್ಮ ಅಂಜಬಾರ್ದು, ಎಷ್ಟು ಅಂಜಕತ್ತಿದೆ ಅಂಥೇಳಿ ದೊಡ್ಡಮ್ಮ ಬೈಲಿಕತ್ತೀರ ನನಗೆ. ಅದಕ್ಕೆ ನಗಕತ್ತಿದ್ರಿ ನಾನು. ಇಲ್ಲಿ ನೋಡ್ರಿ ಕಣ್ಣುಗಳು ಒರೆಸ್ತಾರೆ ಈ ರೀತಿ, ಕಣ್ಣು ಒರೆಸಿ ಈ ರೀತಿ ಮೂಗ ಎತ್ತಾರೆ ಕಣ್ಣು ಒರೆಸಿ ನೋಡ್ರಿ ಲಾಸ್ಟ್ನಾಗ ಮೂಗು ಎತ್ತಾರೆ ನೋಡ್ರಿ. ಈ ರೀತಿ ಒತ್ತಿದ್ರೆ ಮೂಗು ಕಡಿ ಆಗ್ತದೆ ಅಂಥೇಳಿ ಮೂಗು ಒತ್ತಾರ್ರಿ. ಮೊದ್ಲ ಕಣ್ಣು ತಿಕ್ತಾರ, ಕಣ್ಣುಗಳು ಬರಂಗಿಲ್ಲ ಅಂಥೇಳಿ ಕಣ್ಣುಗಳು ತಿಕ್ತಾರ. ಈಗ ಸಾಬೂನ ಹಚ್ಚಕತ್ತಾರ ನೋಡ್ರಿ ದೊಡ್ಡಮ್ಮ. ಈ ರೀತಿ ಸಾಬೂನ ಹಚ್ಚಿ ಒಂದು ಸರ್ತಿ ಒರೆಸ್ತಾರೆ ರೀ. ಮೊದ್ಲ ಹಾಗೆ ಒಂದು ಸರ್ತಿ ಒರೆಸಿ ನೀರು ಹಾಕಿ ಹಾಕಿ ಒರೆಸ್ತಾರ. ಒರೆಸಿದ್ಮೇಲೆ ಮತ್ತು ಸಾಬೂನ ಹಚ್ಚಿ ನೀರು ಹಾಕ್ತಾರೆ. ಈ ರೀತಿ ಕೈಗಳೆಲ್ಲ ನಾವು ಎಷ್ಟು ಚಂದ ತಿಕ್ತೇವೋ ಅಷ್ಟು ಒಳ್ಳೇದು ರೀ. ದೊಡ್ಡಮ್ಮ ಅಂತೂ ನನಗಿಂತ ಮಸ್ತ್ನೇ ತಿಕ್ಕ್ಯಾರ್ರಿ ಅವ್ರು. ನನಗೂ ಅಷ್ಟೊಂದು ಸರಿಯಾಗಿ ತಿಕ್ಲಕ್ಕೆ ಬರಂಗಿಲ್ಲ ರೀ. ನಾ ನೋಡಿರಿ ಕಾಲುಗಳು ಈ ರೀತಿ ಸ್ಟ್ರೇಟಾಗಿ ಹಿಡಿಬೇಕು, ಮತ್ತು ಕೈ ಈ ರೀತಿ ಮಾಡಿ ಈ ಎರಡು ಕೈ ಎರಡು ಕಾಲು ಕೈ ಒಳಗೆ ತೊಗೊಂಡ ಈ ರೀತಿ ನೀರು ಹಾಕ್ಬೇಕು ರೀ. ಮತ್ತೊಮ್ಮೆ ಈ ರೀತಿ ಹಾಕಿದ್ಮೇಲೆ ಇವಾಗ ಮತ್ತೆ ಕಡಿ ಕುಂದರ್ಸ್ತಾರೆ ರೀ. ಕುಂದರ್ಸ್ಬಿಟ್ಟು ಸಾಬೂನ ಹಚ್ತಾರೆ ರೀ. ಆದ್ರೆ ನೀರು ಹಾಕೊಳಕ್ಕೆ ಮಾತ್ರ ಅವಳು ಭಾಳ ಗಲಾಟೆ ಮಾಡ್ತಾಳೆ ರೀ. ಅಂದ್ರೂ ನೀರು ಹಾಕ್ಬೇಕು ರೀ. ನಾವು ಮಕ್ಕಳು ಅಳ್ಳಕತ್ತಾರ ಅಂತೇಳಿ ನೀರು ಹಾಕೋದು ಬಿಡಬಾರ್ದು ರೀ. ಆದರೂ ಕೂಡ ನೀರನ್ನು ಹಾಕ್ಬೇಕು ರೀ. ಈಗ ನೋಡಿರಿ ಈ ರೀತಿ ಮ್ಯಾಲೆ ಕೈ ಹಿಡಿದ್ಬಿಟ್ಟು ನೀರು ಹಾಕ್ಬೇಕು ರೀ. ಯಾಕಂದ್ರೆ ಬಾಯಿ ಒಳಗೆ ನೀರು ಹೋಗ್ತಾವೆ ಮಕ್ಳಿಗೆ. ಹಾಗಾಗಿ ನೋಡಿರಿ ದೊಡ್ಡಮ್ಮ ಕೈ ಹಿಡ್ದಾರ, ನಾನು ನೀರು ಹಾಕ್ಲಿಕತ್ತೀನಿ. ಈಗ ನಾನು ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಮತ್ತೆ ಮುಖ ಎಲ್ಲ ಒರ್ಸಕತ್ತಾರೆ. ಯಾಕಂದ್ರೆ ಮೂತಿಗೆ ನೀರು ಬೀಳಂಗಿಲ್ಲಲ್ರಿ, ಬಾಯಿ ಒಳಗೆ ಹೋಗ್ತಾವ ಅಂತೇಳಿ ಕೈ ಹಿಡ್ದಿರ್ತಾರೆ ರೀ. ಈ ರೀತಿ ಕೈ ಹಿಡಿದ್ರನ ಮಕ್ಳಿಗೆ ನೀರು ಹಾಕ್ಬೇಕು ರೀ. ಇಲ್ಲಿಕಪ್ಪ ಅಂತಂದ್ರೆ ಹಾಕಕ್ಕೆ ಹೋಗ್ಬಾರ್ದು ರೀ. ಯಾಕಂದ್ರೆ ಈ ರೀತಿ ಕೈ ಹಿಡಿದ್ರೆ ಬಾಯಿ ಒಳಗೆ ನೀರು ಹೋಗಂಗಿಲ್ಲ ರೀ. ಇಲ್ಲಿಕಂದ್ರೆ ಬಾಯಿ ಒಳಗೆ ನೀರು ಹೋಗ್ತಾವೆ ರೀ ಮಕ್ಳಿಗೆ. ನಮ್ಮ ದೊಡ್ಡಮ್ಮ ಯಾವ ರೀತಿ ಕೈ ಹಿಡ್ದಾರಲ್ರಿ ತಲೆ ಮೇಲೆ, ಆ ರೀತಿ ಕೈ ಹಿಡಿದ್ರೆ ಬಾಯಿಗೆ ನೀರು ಹೋಗಂಗಿಲ್ಲ ರೀ. ನೋಡ್ರಿ ನಾನು ಮ್ಯಾಲೆ ನೀರು ಹಾಕಾಕತ್ತೀನಿ, ದೊಡ್ಡಮ್ಮ ಹತ್ರ ಕೈ ಹಿಡಿದ್ಬಿಟ್ರೆ ನೀರಂತೂ ನೀರು ಭಾಳಷ್ಟು ಹಾಕೋತಾಳ್ರಿ ನಮ್ಮ ಸಮೃದ್ಧಿ. ನೀರು ಹಾಕೊಳಕ್ಕೆ ಏನು ಇದು ಮಾಡಂಗಿಲ್ಲ ರೀ. ಆದ್ರೆ ಒರೆಸ್ಬೇಕಾದ್ರೆ ಅಷ್ಟಾಗಿ ಗಲಾಟೆ ಮಾಡ್ತಾಳ್ರಿ. ಈಗ ನೀರು ಹಾಕೋ ಟೈಮಿಗೆ ಗಪ್ಪಾಗ್ಬಿಡ್ತಾಳ್ರಿ ಆಕಿ. ಈಗ ನೋಡ್ರಿ ನೀರು ಹಾಕೋದಾಯ್ತು ರೀ. ಈಗ ಮುಖ ಎಲ್ಲ ಒರ್ಸಕತ್ತಾಳ್ರಿ ದೊಡ್ಡಮ್ಮ ಅಂತ್ರ. ನೀರು ಹಾಕೋದಾದ್ಮೇಲೆ ಗಪ್ಪಾಗ್ಬಿಡ್ತಾಳ್ರಿ. ನೀರು ಹಾಕೋ ತನಕ ಮಾತ್ರ ಅಳ್ತಾಳ್ರಿ. ಗಪ್ಪಾಗ್ಬಿಟ್ಟು ಮನ್ಕೊಂಡ್ಳು ಅಂತಂದ್ರೆ ಒಂದು ಎರಡು ಮೂರು ಗಂಟೆ ಏಳಂಗೆ ಇಲ್ಲ ನೋಡ್ರಿ. ಈ ರೀತಿ ಕಿವಿ ಎರಡು ಕಿವಿ ಊದ್ಬಿಟ್ಟು ಈ ರೀತಿ ಮತ್ತು ಹೊಂಕುಳಿ ಊದ್ಬೇಕ್ರಿ. ಹೊಂಕುಳಿ ಊದಿ ಮೂರು ಕಡೆಗೆ ಊದ್ತಾರ್ರಿ. ಮತ್ತು ಈ ರೀತಿ ಒಂದು ಕೈ ಒಳಗೆ ನೀರು ತೊಗೊಂಡು ಸುತ್ತ ಹಾಕಿ ನೀರನ್ನ ಹೊಂಕುಳಿ ಹೊಡಿತಾರೆ ನೋಡ್ರಿ. ಈಗ ನಾನು ಕುಲಾಯಿ ಅವು ತೊಗೊಂಬಂದೀನಿ ರೀ. ಕುಲಾಯಿ ಮತ್ತು ಮೈ ಒರ್ಸಕ್ಕೆ ದೋತ್ರ ಅರ್ಬಿ ತೊಗೋತಾರೆ ನಮ್ಮ ಕಡೆಗೆ ಮೈ ಒರ್ಸಕ್ಕೆ. ನಾನು ದೋತ್ರ ಅರ್ಬಿ ತೊಗೊಂಬಂದೀನಿ ರೀ. ಈಗ ದೊಡ್ಡಮ್ಮ ತಲೆ ಎಲ್ಲ ಒರ್ಸಕತ್ತದ. ಒಂದು ಹನಿ ಸಮೇತ ನೀರು ಉಳಿಲಾರ್ದಂಗೆ ಚಂದ ಹೊತ್ನಾಗಿ ಒರೆಸ್ಬೇಕು ರೀ. ಇಲ್ಲಿಕಪ್ಪ ಅಂತಂದ್ರೆ ಸರ್ದಿ ಆಗಿಬಿಡ್ತದೆ ರೀ, ನೆಗಡಿ ಬಂದ್ಬಿಡ್ತದೆ ಮಕ್ಕಳಿಗೆ. ಹಾಗಾಗಿ ನೋಡ್ರಿ ಈಗ ದೊಡ್ಡಮ್ಮ ಯಾವ ರೀತಿ ಒರ್ಸಕತ್ತಾರಲ್ರಿ, ಈ ರೀತಿ ಒಂದು ಸ್ವಲ್ಪನೂ ನೀರು ಉಳಿಲಾರ್ದಂಗೆ ಒರೆಸ್ಬೇಕು ರೀ ಇದ್ರಲ್ಲಿ ಅಂತ. ಈಗ ಎಲ್ಲ ಒರ್ಸೋದಾಯ್ತು ರೀ. ಈಗ ಈಗ ಸದ್ಯ ನಾನು ಕುಲಾಯಿ ಕಟ್ತೀನಿ ರೀ. ಈಗ ಒಂದು ಕುಲಾಯಿ ನೀರು ಹಾಕಿದ ತಕ್ಷಣ ಕುಲಾಯಿ ಕಟ್ಬಿಡ್ಬೇಕು ರೀ. ಎಣ್ಣೆ ಕುಲಾಯಿ ಅಂತ ಹೇಳಿರ್ತದೆ ರೀ, ಅದು ಕುಲಾಯಿನ ಕಟ್ಬಿಟ್ಟೆವು ಅಂತಂದ್ರೆ ನೋಡ್ರಿ ಈಗ ಕುಲಾಯಿ ಎಣ್ಣೆ ಕುಲಾಯಿ ಅಂತೇಳಿ ದೋತ್ರ ಅರ್ಬಿದ್ನು ಹೊಲಿತಾರೆ ರೀ. ಆದ್ರೆ ನಾವು ದೋತ್ರ ಅರ್ಬಿದ ಹೊಲ್ದಿಲ್ಲ ರೀ. ಇವ ರೆಡಿಮೇಡ್ ಕುಲಾಯಿನೇ ತೊಗೊಂಬಂದ್ರಿ, ಅದನ್ನೇ ಕಟ್ಲಕತ್ತೀವಿ ರೀ. ಯಾಕಂದ್ರೆ ಒಂದು ಸ್ವಲ್ಪ ದಪ್ಪ ಆಗ್ಯದಾವ ರೀ, ಅದ್ರಾಗ ಇಲ್ಲಿ ಹೊಲ್ದಾಗ ಅಲ್ರಿ ಥಂಡಿನೂ ತಾಳ್ತಾವ ಅಂಥೇಳಿ, ಅಂದ್ರೆ ತಣ್ಣಗಿರ್ತದೆ ರೀ ಇಲ್ಲಿ, ಅದ್ರ ಸಲ್ಯಾಕ ದಪ್ಪ ಕುಲಾಯಿ ಇರ್ತದಂತ ಇದನ್ನೇ ಕಟ್ಟೀನಿ ರೀ ನಾನು. ಈಗ ನೀರು ಹಾಕೋದಂತೂ ಆಯ್ತು ರೀ. ಈಗ ನಾನು ಒಯ್ದ ಬಿಟ್ಟ ಜೋಳಿಗೆ ಒಳಗೆ ಮನಗಿಸ್ಬಿಡ್ತೀನಿ ರೀ ಈಕಿ. ಈಗ ಜೋಳಿಗೆ ಒಳಗೆ ಹಾಕ್ಬಿಟ್ನಂತಂದ್ರೆ ಮಕ್ಕೊಂಬಿಡ್ತಾಳ್ರಿ ಆಕಿ. ಆಮೇಲೆ ನಾನು ಏನು ಕೆಲಸ ಇದ್ರೂ ಮಾಡ್ಕೊಳಕ್ಕೆ ಬರ್ತದೆ ರೀ.